ಯಾವಾಗಲೂ ಕಾರ್ಯಕ್ರಮ ಆರಂಭ ಮಾಡುವಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನ ಮಾಡಬೇಕು. ಅದರಲ್ಲೂ ಮೊದಲಿಗೆ ಮೊದಲ ಪೂಜಿತ ಗಣೇಶನ ನೆನೆಸಬೇಕು ಅನ್ನುವಂಥದ್ದು ಸಂಪ್ರದಾಯ. ಹಾಡುಗಾರ ಹಾಡಿನ ಮೂಲಕ ಗಣೇಶ ನೆನೆಸ್ತಾನ, ನಾಟಕಕಾರ ನಾಟಕದ ಮೂಲಕ ಗಣೇಶ ನೆನೆಸ್ತಾನ, ಹಾಸ್ಯಗಾರ ಗಣಪತಿನ ಹೆಂಗ ನೆನೆಸ್ಬೇಕು ಅಂತ ಒಂದು ಜೋಕ್ ನೆನಪಂತು. ಅದೇನಪ್ಪ ಅಂದ್ರೆ, ಒಬ್ಬ ತಾಯಿಗೆ ಮದುವೆಗೆ ನಲವತ್ತನೇ ವರ್ಷಕ್ಕೊಂದು ಗಂಡು ಮಗು ಹುಟ್ಟಿದ್ರಿ. ವಿಶೇಷ ಗಂಡು ಮಗುಗೆ ಗಣಪತಿ ಸೊಂಡೆ ಬಂದ್ಬಿಟ್ಟಿತ್ತು. ಎಲ್ಲರಿಗೂ ವಿಚಿತ್ರ, ಗಣಪತಿ ಹುಟ್ಟಿದ ಗಣಪತಿ ಹುಟ್ಟಿದ ಅಂತ ಎಲ್ಲ ಕಡೆ ಸುದ್ದಿಯಾಗಿ ಪೇಪರ್ನವರು, ರೇಡಿಯೋದವರು, ಟಿವಿಯವರು ಬಂದ್ರು. ಬಂದ ತಾಯಿ ಕೇಳ್ತಾರ, ನಿಮಗ್ ಗಣಪತಿ ಹುಟ್ಟಕ್ ಕಾರಣ ಏನು? ನೀವೇನ್ ವ್ರತ ಮಾಡಿದ್ರು, ಪೂಜೆ ಮಾಡಿದ್ರು, ಬೇಡ್ಕೊಂಡಿದ್ರು, ಗಣಪತಿ ಯಾಕೆ ಹುಟ್ಟಿದ ಅಂದಾಗ ತಾಯಿ ಹೇಳ್ತಾರ, ನಾ ಏನು ಮಾಡಿಲ್ಲ. ಮತ್ತೆ ಗಣಪತಿ ಯಾಕೆ ಹುಟ್ಟಿದ? ಅವಾಗ ತಾಯಿ ಹೇಳ್ತಾಳ, ನನ್ನ ಗಂಡ ಮೂವತ್ತು ವರ್ಷದಿಂದ ಗಣೇಶ್ ಬೀಡಿ ಸೇತಿದ, ಅದಕ್ಕೆ ಗಣಪತಿ ಹುಟ್ಟಿದ ಅಂತ ಹೇಳ್ತಾರ. ಚಟಗಳನ್ನ ಮಾಡಬೇಡ್ರಿ ಅಂತ ಹೇಳೋದಕ್ಕೆ ಕೇಳ್ತಿರ್ತೀವಿ ಬಂಧುಗಳೇ. ಗಣಪತಿ ಬೀಡಿ ಸೇದಿದ್ರೆ ಗಣಪತಿ ಹುಟ್ಟತಾನ ಅಂತ ತಿಳ್ಕೊಬಾರ್ದು. ಇನ್ನೊಂದ್ ಏನಾಗಿತ್ತು ಅಂದ್ರೆ, ಗುಡಿ ಒಳಗೆ ಹಂದಿ ಬಂದ್ ಮಲ್ಕೊಂಡ್ಬಿಟ್ಟಿದ್ದು. ಪೂಜಾರಪ್ಪ ಮುಂಜಾನೆ ಎದ್ದು ಪೂಜೆ ಮಾಡಕ್ ಬಂದ. ಬಂದ ಹೇಳ್ತಾನ, ಹಂದಿಗಳು ಇಲ್ಯಾಕ್ ಮಲ್ಕೊಂಡ್ರಿ, ನಮ್ ಗುಡಿ ಎಲ್ಲ ಮೈಲಿಗೆ ಮಾಡಿದ್ರಿ ನೀವು ಅಂದ. ಅವಾಗ ಹಂದಿ ಹೇಳ್ತಾವ, ಪೂಜಾರಪ್ಪ ನೀವು ಹೇಳೋದು ಸರಿ, ನಾವ್ ಮಲ್ಕೊಂಡಿದ್ದಕ್ಕೆ ನಿಮ್ ಗುಡಿ ಮೈಲಿಗೆ ಆಗೈತಿ, ಆದ್ರೆ ಏನ್ ಮಾಡೋದು, ನಿಮ್ಮ ಮಂದಿ ಬಂದು ನಮ್ ಜಾಗದ ಮಲ್ಕೊಂಡ್ರಪ್ಪ, ಅದಕ್ಕೆ ನಾವ್ ಬಂದು ಇಲ್ಲಿ ಮಲ್ಕೊಂಡೇವಿ ಅಂದು ಅಂದ. ಅದಕ್ಕೆ ಬಂಧುಗಳೇ, ನಾವ್ ಏನನ್ನ ನೋಡಿ ಕಲಿಬೇಕಾಗೈತೆ ಅನ್ನೋದನ್ನ ತಿಳ್ಕೋಬೇಕು.